ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ಸದಾ ಇರಲಿ. ಎಸ್, ಒಂಬತ್ತು ವರ್ಷಗಳ ನಂತರ ನಡೆಯುತ್ತಿರುವ ಘಟನೆ ಇದು. ಎರಡು ದೇಶಗಳಲ್ಲಿರುವ ಸಂಬಂಧ ಏನಿದೆ, ಆ ಸಂಬಂಧ ಮತ್ತೆ ಪುನರ್ ಒಂದು ಹೊಂದಾಣಿಕೆಯ ಹಾದಿಯತ್ತ ಸಾಗಬಹುದಾ ಅನ್ನುವ ಪ್ರಶ್ನೆ. ಒಂಬತ್ತು ವರ್ಷಗಳ ಹಿಂದೆ ಭಾರತದ ವಿದೇಶಾಂಗ ಸಚಿವರು ಆ ದೇಶಕ್ಕೆ ಭೇಟಿ ನೀಡಿದರು. ಅವರು ಸುಷ್ಮಾ ಸ್ವರಾಜ್. ಸುಷ್ಮಾ ಸ್ವರಾಜ್ಗೆ ಅತ್ಯದ್ಭುತವಾದ ಒಂದು ಸ್ವಾಗತ ಆ ದೇಶದಲ್ಲಿ ಸಿಕ್ಕಿತ್ತು. ಅದಾದ ಮೇಲೆ ಎರಡೂ ದೇಶಗಳ ನಡುವಿನ ಸಂಬಂಧ ಕೆಡ್ತಾ ಕೆಡ್ತಾ ಹೋಯಿತು ಬೇರೆ ಬೇರೆ ಕಾರಣಕ್ಕೆ. ಸೊ ಅದರ ಜೊತೆಗೆ ಸಿ ಎರಡು ದೇಶಗಳಲ್ಲಿ ಪರಸ್ಪರ ದ್ವೇಷವನ್ನು ಹರಡುವ ರಾಜಕಾರಣ ಪ್ರಾರಂಭ ಆಯಿತು. ನಾನು ಹೇಳ್ತಾ ಇರೋದು ಯಾವ ವಿಚಾರ ಗೊತ್ತಾಯ್ತಲ್ವಾ? ಎಸ್, ಒಂಬತ್ತು ವರ್ಷಗಳ ನಂತರ ಭಾರತದ ವಿದೇಶಾಂಗ ಸಚಿವರು ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಹಲವು ದೃಷ್ಟಿಯಿಂದ ಇದು ಮಹತ್ವಪೂರ್ಣವಾದದ್ದು. ಯಾಕೆಂದರೆ ಎಸ್ ಸಿ ಒ ಶೃಂಗಸಭೆ ಏನಿದೆ, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅದು, ಅದನ್ನು ಭಾಗವಹಿಸುವುದಕ್ಕೆ ಅವರು ಪಾಕಿಸ್ತಾನಕ್ಕೆ ಇಸ್ಲಾಮಾಬಾದಿಗೆ ಭೇಟಿ ನೀಡಿದ್ದಾರೆ. ಈ ತಿಂಗಳ ಹದಿನೈದು ಮತ್ತು ಹದಿನಾರರಂದು ಜೈಶಂಕರ್ ಅವರು ಪಾಕಿಸ್ತಾನದಲ್ಲಿ ಇರ್ತಾರೆ. ಸೊ ಇದು ಅವರು ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಅನ್ನುವುದಿದೆಯಲ್ಲ, ಅದು ಪಾಕಿಸ್ತಾನದಲ್ಲಿ ಬೇರೆ ವಾತಾವರಣವನ್ನೇ ಸೃಷ್ಟಿಸ್ಬಿಟ್ಟಿದೆ. ಅಂದರೆ ಎರಡೂ ದೇಶದ ಒಳಗಡೆ ಇರುವ ದ್ವೇಷದ ರಾಜಕಾರಣದ ನಡುವೆ ಎಲ್ಲ ಒಂದು ಕಡೆ ಸಂಬಂಧ ಸುಧಾರಿಸಬೇಕು ಅನ್ನುವ ಭಾವ ಕೂಡ ಇದೆಯೇನೋ ಅಂತ. ಯಾಕೆಂದರೆ ನೀವು ಭಾರತದಲ್ಲಿ ನೀವು ಚುನಾವಣೆ ಬಂದಾಗ ಪಾಕಿಸ್ತಾನದ ದ್ವೇಷವನ್ನು ಹರಡಲೇಬೇಕು ಮತ ಪಡೆಯೋದಕ್ಕೆ. ಬಹುಸಂಖ್ಯಾತ ರಾಜಕಾರಣ ಪ್ರಾಬಲ್ಯಕ್ಕೆ ಬಂದ ಮೇಲೆ ಅಲ್ಪಸಂಖ್ಯಾತರ ಏನಿದ್ದಾರೆ ಅವರನ್ನ ಟಾರ್ಗೆಟ್ ಮಾಡ್ತಾ ಬಹುಸಂಖ್ಯಾತರನ್ನ ಸೇರಿಸುವ ರಾಜಕಾರಣ ಪ್ರಾರಂಭ ಆಯಿತು. ಹಾಗೆ ಪಾಕಿಸ್ತಾನದಲ್ಲೂ ಕೂಡ, ಪಾಕಿಸ್ತಾನದಲ್ಲಿ ಪ್ರತಿ ಚುನಾವಣೆ ಬಂದಾಗ ಭಾರತವನ್ನು ಬೈಲೇಬೇಕು, ದ್ವೇಷಿಸಬೇಕು, ಹಿಂದೂಗಳನ್ನು ದ್ವೇಷಿಸಬೇಕು. ಅಂಥ ವಾತಾವರಣ ಎರಡೂ ದೇಶಗಳಲ್ಲಿ ಇದೆ. ಈ ಚುನಾವಣಾ ರಾಜಕಾರಣದ ನಡುವೆ, ದ್ವೇಷದ ರಾಜಕಾರಣದ ನಡುವೆ ಒಟ್ಟಾರೆಯಾಗಿ ಈ ದ್ವೇಷದಿಂದ ಏನಾಗಿದೆ ಅನ್ನುವ ಚರ್ಚೆ ಕೂಡ ಎರಡೂ ದೇಶದಲ್ಲಿ ನಡೀತಾ ಇದೆ ಅನ್ನೋದು. ಅದನ್ನು ನಾನು ವಿವರಿಸುವುದಕ್ಕಿಂತ ಮೊದಲು ಈಗ ಪಾಕಿಸ್ತಾನದಲ್ಲಿ ಏನಾಗುತ್ತೆ, ಏನಾಗ್ತಿದೆ ಅನ್ನೋದನ್ನು ಹೇಳಬೇಕು.
ಪಾಕಿಸ್ತಾನದಲ್ಲಿ ಯಾವಾಗ ಜೈಶಂಕರ್ ಅವರು ತಾವು ಎಸ್ ಸಿ ಒ ಸಮಿಟ್ನಲ್ಲಿ ಪಾಲ್ಗೊಳ್ತೀನಿ ಅಂತ ಪ್ರಕಟಿಸಿದ್ರು, ಇಡೀ ಪಾಕಿಸ್ತಾನದಲ್ಲಿ ಡಿಫರೆಂಟ್ ಆದ ಚರ್ಚೆ ಪ್ರಾರಂಭ ಆಗ್ಬಿಡ್ತು ಕಣ್ರಿ. ಅಲ್ಲಿಯ ನೀವು ಯೂಟ್ಯೂಬರ್ಸ್ಗಳು, ಸೋಷಿಯಲ್ ಮೀಡಿಯಾಗಳು ಎಲ್ಲ ಕಡೆ ಅದೇ ಚರ್ಚೆ. ಅದರ ಜೊತೆಗೆ ಪಾಕಿಸ್ತಾನದ ಆಡಳಿತ ಕೂಡ ಜೈಶಂಕರ್ ಅವರ ಸ್ವಾಗತಕ್ಕೆ ಡಿಫ್ರೆಂಟ್ ಆದ ಪ್ಲ್ಯಾನ್ ಮಾಡ್ತಾ ಇದೆ ಅನ್ನೋ ವರದಿ ಇದೆ. ಭಾರತಕ್ಕೆ ಪಾಕಿಸ್ತಾನದ ಸ್ನೇಹ ಎಷ್ಟು ಮುಖ್ಯವೋ ಅದಕ್ಕಿಂತ ಪಾಕಿಸ್ತಾನಕ್ಕೆ ಭಾರತದ ಸ್ನೇಹ ಮುಖ್ಯ ಆಗಿದೆ. ಭಾರತದ ಜೊತೆ ಯುಸಿ ವ್ಯಾಪಾರ ವಹಿವಾಟನ್ನ ಏನು ನಿಲ್ಲಿಸಿದ ಪಾಕಿಸ್ತಾನ ಅನುಭವಿಸೋಕೆ ಸಾಧ್ಯ ಆಗದಷ್ಟು ಅನುಭವಿಸೋಗ್ಬಿಟ್ಟಿದೆ. ಬೆಲೆ ಏರಿಕೆ ಎಲ್ಲೆಲ್ಲೋ ಹೋಗಿದೆ. ನೀವು ಈವನ್ ಅವರಿಗೆ ಬಹಳ ಮುಖ್ಯವಾದ ಗೋಧಿಯನ್ನು ಖರೀದಿ ಮಾಡೋಕ್ಕಾಗ್ತಿಲ್ಲ, ಟೊಮೆಟೊ ತಗೊಳಕ್ಕಾಗ್ತಿಲ್ಲ. ಭಾರತದ ವಸ್ತುಗಳು ಬೇಕು ಅಂದರೆ ಪಾಕಿಸ್ತಾನಕ್ಕೆ ಅದು ದುಬೈಗೆ ಹೋಗಿ ಅಲ್ಲಿಂದ ಬಂದು ಮೂರು ಪಟ್ಟು, ನಾಲ್ಕು ಪಟ್ಟು, ಐದು ಪಟ್ಟು ದುಡ್ಡು. ಈಗ ಒಳಗಡೆ ಒಂದು ಭಾರತ ಪಾಕಿಸ್ತಾನದ ನಡುವೆ ಸಂಬಂಧ ಸುಧಾರಿಸಬೇಕು ಅನ್ನುವ ಮಾತು ಕೇಳಿ ಬರ್ತಿದೆ. ಆದರೆ ಪಾಕಿಸ್ತಾನಕ್ಕೆ ಭೇಟಿ ಕೊಡುವ ಸಂದರ್ಭದಲ್ಲೇ ಜೈಶಂಕರ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂದರೆ, ನಾವು ಪಾಕಿಸ್ತಾನದ ಜೊತೆ ದ್ವಿಪಕ್ಷೀಯವಾದ ಮಾತುಕತೆಯನ್ನು ನಡೆಸ್ತಾ ಇಲ್ಲ. ನೋ, ನಾನು ಹೋಗ್ತಾ ಇರೋದು ಎಸ್ ಸಿ ಒ ಸಮಿಟ್ಗೆ, ಅಲ್ಲಿ ನಾನು ಪಾಲ್ಗೊಳ್ತೀನಿ. ಅದು ಅನಿವಾರ್ಯ ಕೂಡ. S C O Shanghai cooperative summit, ಈ ಸಮಿಟ್ ಏನಿದೆ ಅದನ್ನು ಬಹಿಷ್ಕರಿಸುವ ಸ್ಥಿತಿಯಲ್ಲಿ ಭಾರತ ಇಲ್ಲ. ಆದರೆ ಈ ಬಾರಿ ಅದು ಆ ಸಮಿಟ್ ಪಾಕಿಸ್ತಾನದಲ್ಲಿ ನಡೆಯುತ್ತೆ, ಪಾಲ್ಗೊಳ್ಳಲೇಬೇಕು. ಆದರೆ ಪಾಕಿಸ್ತಾನದಲ್ಲಿ ಒಂದು ಆಶಾವಾದ ಕಾಣ್ತಾ ಇದೆ, ಮುಚ್ಚಿದ ಬಾಗಿಲು ತೆರೆಯಬಹುದೇನೋ. ಯಾಕಂದ್ರೆ ಪಾಕಿಸ್ತಾನದ ಜೊತೆ ಸಂಬಂಧವನ್ನ ಕಡಿದುಕೊಳ್ಳುವ ಮೂಲಕ ಭಾರತಕ್ಕೆ ಆಗುವ ನಷ್ಟಕ್ಕಿಂತ ಪಾಕಿಸ್ತಾನದ ನಷ್ಟ ದೊಡ್ಡದು. ಅವರಿಗೆ ಈಗ ಯಾವುದೋ ಕಾರಣ ನೀಡಿ ಈ ವ್ಯಾಪಾರ ವಹಿವಾಟನ್ನು ನಿಲ್ಲಿಸಿದ್ರು, ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ಅಂತ. ಆದರೆ ಸೊ ಜಮ್ಮು ಕಾಶ್ಮೀರದ ವಿಚಾರದಲ್ಲಿ ಪಾಕಿಸ್ತಾನ ತೆಗೆದುಕೊಂಡ ನಿಲುವು ಏನಿದೆ ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರೂ ಬೆಲೆ ಕೊಟ್ಟೇ ಇಲ್ಲ. ಅನಿವಾರ್ಯ ಇಂಥ ಸ್ಥಿತಿಯಲ್ಲಿ ಅವ್ರಿಗೆ ಏನಾದರೂ ಮಾಡಿ ಭಾರತದ ಜೊತೆ ಮಾತುಕತೆ ಪ್ರಾರಂಭ ಮಾಡಬೇಕಾಗಿದೆ. ಅದು ಅಲ್ಲಿಯ ಆರ್ಥಿಕತೆಯನ್ನು ಉಳಿಸೋದಕ್ಕೆ ಸಲುವಾಗಿ. ಅದ್ರ ಜೊತೆ ತಾವು ನೆನಪಿರ್ಬೋದು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ನವರು ಈಗ ಲಾಸ್ಟ್ ವೀಕ್ ಒಂದು ಹೇಳಿಕೆ ಕೊಟ್ಟಿದ್ರು, ಪಾಕಿಸ್ತಾನಕ್ಕೆ ನಾವು ಸಹಾಯ ಮಾಡೋಕ್ಕೆ ಒಂಬತ್ತು ಬಿಲಿಯನ್ ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರ ಉದ್ದೇಶ ಏನೇ ಇರಲಿ, ಬಟ್ ಇಂತಹ ಚರ್ಚೆಗಳು ಪ್ರಾರಂಭ ಆಗಿದೆ. ಅದ್ರ ಜೊತೆ ಪಾಕಿಸ್ತಾನಕ್ಕಿರುವ ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ಪಾಕಿಸ್ತಾನ ಮತ್ತೆ ವಿಭಜನೆಗೊಂಡು ನಾಶದತ್ತ ಹೋಗುವಂಥದ್ದು. ಎಸ್, ಬಲೂಚಿಸ್ತಾನ ಹೊತ್ತಿ ಉರಿತಾ ಇದೆ, ಪ್ರತಿಭಟನೆಗಳು ನಡೀತಾ ಇವೆ. ಸಿಂಧ್ ಪಾತ್ ಇದರಲ್ಲಿ ಪ್ರತಿಭಟನೆಗಳು ನಡೀತಾ ಇವೆ.
ಸೊ ದೇಶದಲ್ಲಿ ಏನಾಗಿದೆ, ಪಾಕಿಸ್ತಾನದಲ್ಲಿ ಬರೇ ಈ ಪಂಜಾಬಿ ಮುಸ್ಲಿಮ್ಸ್ ಇದ್ದಾರಲ್ಲ, ಪಂಜಾಬ್ ಪ್ರದೇಶ, ಅವರ ನಿಯಂತ್ರಣ ಇದೆ. ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಅಷ್ಟೇ, ಅಲ್ಲಿ ಸೈನ್ಯದಿಂದ ಹಿಡಿದು ರಾಜಕಾರಣದ ಎಲ್ಲವರೆಗೂ ಪಂಜಾಬಿಗಳಿದ್ದಾರೆ. ಉಳಿದಂತೆ ಸಿಂಧು, ಬಲೂಚಿಸ್ತಾನ ಇವರೆಲ್ಲ ಅಭಿವೃದ್ಧಿ ಇಲ್ಲದೆ ನಾಶ ಆಗೋಗ್ಬಿಟ್ಟಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರ ಭಾರತದ ಜೊತೆಗೇನಿದೆ, ಅದರಂತೆ ಒಂದು ಪಾರ್ಟು ಕಾಶ್ಮೀರ ಏನು ಪಾಕಿಸ್ತಾನದ ಜೊತೆ ಇದೆಯಲ್ಲ, ಅವರು ಕೂಡ ಪ್ರತಿಭಟನೆಯ ದೊಡ್ಡ ಒಂದು ಆಂದೋಲನವನ್ನು ಪ್ರಾರಂಭಿಸಿಬಿಟ್ಟಿದ್ದಾರೆ. ನಾವು ಹೋಗಿ ಭಾರತದ ಜೊತೆ ಸೇರ್ಕತ್ತೀವಿ ಅನ್ನುವ ಮಾತು ಕೇಳಿ ಬರ್ತದೆ. ಈ ಎಲ್ಲ ಇದರ ಹಿಂದೆ ಭಾರತ ರಾ ಇದೆ, ಇನ್ನೊಂದಿದೆ ಅಂತ ಪಾಕಿಸ್ತಾನ ಆಡಳಿತ ಹೇಳ್ತಾ ಹೇಳ್ತಾ ಬಂದ್ರು. ಏನೇ ಹೇಳಲಿ, ಏನೇ ಆರೋಪ ಮಾಡಲಿ, ಪಾಕಿಸ್ತಾನಕ್ಕೆ ಭಾರತದ ಜೊತೆ ಸಂಬಂಧವನ್ನು ಸುಧಾರಿಸುವುದು ಅನಿವಾರ್ಯ ಆಗಿದೆ. ಒಂದು, ದೇಶದ ಆರ್ಥಿಕತೆ ದೃಷ್ಟಿಯಿಂದ ಪಾಕಿಸ್ತಾನದ ಆರ್ಥಿಕತೆ ಉಳಿಬೇಕು ಅಂದರೆ ಭಾರತದ ಜೊತೆಗಿನ ಸಂಬಂಧ ಇದೆ, ಅದು ಬಹಳ ಮುಖ್ಯವಾದ. ಅದನ್ನು ಪುನರ್ಸ್ಥಾಪನೆ ಮಾಡಲೇಬೇಕಾಗಿದೆ. ಇಲೆಕ್ಷನ್ನಲ್ಲಿ ರಿಲಿಜನ್ ವರ್ಕೌಟ್ ಆಗುತ್ತೆ, ಅದು ಭಾರತ ಇರಲಿ ಪಾಕಿಸ್ತಾನ. ನೀವು ಚುನಾವಣೆ ಬಂದಾಗ ಭಾರತದಲ್ಲಿ ಮುಸ್ಲಿಮರು ಬೈಯೋದು, ಅಲ್ಲಿ ಹಿಂದೂಗಳನ್ನ ಬೈಯೋದು ವಿಷಯ, ಅದರ ಜೊತೆಗೆ ಸತತವಾಗಿ ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ಅತ್ಯಾಚಾರ. ಯು ಸಿ, ಇಂತಹದ್ದು ಚುನಾವಣೆ ಸಂದರ್ಭದಲ್ಲಿ ಧರ್ಮ ಧರ್ಮ ಬಂದ್ರೆ ಆಗದೆ ಕೆಲಸ ಇಷ್ಟು. ಆದರೆ ಬದುಕು ಮುಖ್ಯ ಅಲ್ರಿ, ಅಲ್ವಾ? ಬದುಕು ಬಹಳ ಮುಖ್ಯವಾದದ್ದು. ಬದುಕುವುದಕ್ಕೆ ಆರ್ಥಿಕತೆ ಇಂಪ್ರೂವ್ ಆಗಬೇಕು. ಸೊ ಭಾರತದಲ್ಲಿ we should say thank we should thankful to Congress. ಯಾಕೆಂದರೆ ಕಾಂಗ್ರೆಸ್ ಆಡಳಿತ ನಡೆಸುತ್ತಿರುವವರೆಗೆ ಎಂದೂ ಕೂಡ ರಿಲಿಜನ್ನನ್ನು ತಂದು ರಾಜಕಾರಣಕ್ಕೆ ಸೇರಿಸಿಲ್ಲ ಕಾಂಗ್ರೆಸ್. ಯಾಕೆಂದರೆ ಕಾಂಗ್ರೆಸ್ನ ಹಿರಿಯ ನಾಯಕರು Nehru, he was a true democrat, scientific approach ಇತ್ತು ಅಲ್ವಾ? ಆ ರೀತಿ ಧರ್ಮ ರಾಜಕಾರಣವನ್ನು ಸೇರದಿದ್ದ ಹಾಗೆ ನೋಡಿಕೊಂಡು ಬಂದದ್ದು ಕಾಂಗ್ರೆಸ್. ಆದರೆ ಬಿ ಜೆ ಪಿ ಧರ್ಮವನ್ನ ಮಾರಾಟ ಮಾಡ್ತಾ ಬಂತು, ಅಪಾಯಕಾರಿ ಸ್ಥಿತಿ. ಅಂದರೆ ಈಗ ಸುಮಾರು ಸ್ವಾತಂತ್ರ್ಯದ ನಲವತ್ತೇಳು ಐವತ್ತರ ದಶಕದಲ್ಲಿ ಪಾಕಿಸ್ತಾನದಲ್ಲಿ ಯಾವ ಸಿಚುವೇಶನ್ ಇತ್ತಲ್ಲ, ಧರ್ಮವನ್ನ ರಾಜಕಾರಣಕ್ಕೆ ಬಳಸ್ತಾ, ಧರ್ಮವನ್ನ ಮಾಡ್ತಾ, ಅಲ್ಪಸಂಖ್ಯಾತರನ್ನ ಟೀಕಿಸ್ತಾ, ಬೆಂಕಿ ಹಚ್ತಾ ಬಂತಲ್ಲ, ಅದರ ಫಲವನ್ನ ಪಾಕಿಸ್ತಾನ ಅನುಭವಿಸ್ತಾ ಇದೆ. ಪಾಕಿಸ್ತಾನದ ಮದ್ರಾಸಗಳು ಧರ್ಮವನ್ನು ಬೋಧಿಸ್ತಾ, ಧರ್ಮ ಗ್ರಂಥಗಳ ಹೆಸರಿನಲ್ಲಿ ಯು ಸಿ ಭಾಷಣ ಮಾಡ್ತಾ ಮಕ್ಕಳಿಗೆ ಸುಳ್ಳು ಇತಿಹಾಸವನ್ನು ಕಲಿಸ್ತಾ ಬಂದು ಈಗ ಅವನತಿಗೆ ಬಂದು ನಿಂತಿದೆ. ಪಾಕಿಸ್ತಾನದಲ್ಲಿ ನೀವು ಪಾಕಿಸ್ತಾನದ ಇತಿಹಾಸ ಪ್ರಾರಂಭ ಆಗುವುದೇ ಮೊಘಲರ ಕಾರಣದಿಂದ. ಮೊಘಲ್ ಅರಸರ ಮಹಾನ್ ಗ್ರೇಟ್ ಅಂತ ಹೇಳ್ತಾ ಇತಿಹಾಸವನ್ನು ತಿರುಚಿ ತಿರುಚಿ ಆ ಮಕ್ಕಳ ಮನಸ್ಸಿನಲ್ಲಿ ಸುಳ್ಳುಗಳನ್ನು ತುಂಬಿ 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 ಇವತ್ತು ಪಾಕಿಸ್ತಾನದ ಜನ ಯಾವುದಕ್ಕೂ ಪ್ರಯೋಜನಕ್ಕೆ ಬರದು. ಯುವಕರು ವಿದೇಶಗಳಲ್ಲಿ ಎಲ್ಲೋ ಅವ್ರಿಗೆ ಕೆಲಸ ಸಿಗಲ್ಲ. ಯಾಕಂದ್ರೆ ಅವರ ಮನಸ್ಸಿನಲ್ಲಿ ಪೂರ್ಣ ಧರ್ಮ ಮತ್ತು ಭ್ರಮೆ ತುಂಬಿದೆ. ಅವ್ರಿಗೆ ವೈಜ್ಞಾನಿಕ ಸೈಂಟಿಫಿಕ್ ಆದ ಒಂದು ಅಪ್ರೋಚನೆ ಕಲಿಸೇ ಇಲ್ಲ ಅವರಿಗೆ. ಪ್ರತಿಯೊಂದು ವಿಚಾರಕ್ಕೂ ಧರ್ಮ. ಪಾಕಿಸ್ತಾನ ನಾಶಕ್ಕೆ ಬಂದು ಇದು ನಮಗೆ ಪಾಠ ಆಗಬೇಕು ಅಂತ. Bharat B J P R S S ಪ್ರಬಲ ಆದಮೇಲೆ ಮತ್ತೆ ರಾಜಕಾರಣದಲ್ಲಿ ಧರ್ಮ ಬಂದು ನಿಂತಿದೆ. ರಾಜಕಾರಣಕ್ಕೂ ಧರ್ಮಕ್ಕೂ ಸೇರಿಸಲಾಗಿದೆ. ಜನರ ಸೈಂಟಿಫಿಕ್ ಆದ ಮನಸ್ಥಿತಿ ನಾಶಪಡಿಸುವುದು ಸತತವಾಗಿ ನಡೆದಿದೆ. ಅಲ್ಲಿ ಟಿವಿಗಳು ನೋಡಿ, ಜ್ಯೋತಿಷಿಗಳು ಬೆಳಗ್ಗೆಯಿಂದ ಬಂದು ಕೂತ್ಕೊಂಡು ಏನೇನೋ ಸುಳ್ಳುಗಳನ್ನು ಭ್ರಮೆಗಳನ್ನು ಹೇಳ್ತಾ ಹೋಗ್ತಾರೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಸೈಂಟಿಫಿಕ್ ವಿಚಾರಗಳೇ ಇಲ್ಲ. ಬೆಳಗಿಂದ ದೇವ್ರ ಫೋಟೋ ಹಾಕೋದು, ಈ ಫೋಟೋವನ್ನ ತಾವು ಹತ್ತು ಜನರಿಗೆ ಕಳುಹಿಸಿ ತಮಗೆ ಒಂದು ಒಳ್ಳೆ ಸುದ್ದಿ ಬರುತ್ತೆ, ಬದುಕು ಬದಲ ಏನೂ ಆಗಲ್ಲ ರೀ ಬದನೆಕಾಯಿ, ನಾವು ಹಾರ್ಡ್ ವರ್ಕ್ ಮಾಡಿದರೆ ಆಗುತ್ತೆ. ದೇವ್ರಿಗೆ ದೇವ್ರ has a very good other business to do. ದೇವ್ರಿಗೆ ಇಲ್ಲಿ ಕುತ್ಕೊಬಿಟ್ಟು ಇವನೇನು ಮಾಡ್ತಿದ್ದಾನೆ, ಅವನೇನು ಮಾಡ್ತಾನೆ, ಅವನು ಎಷ್ಟು ಫೋಟೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಕಳಿಸ್ತಾ, ಅವನು ಎಷ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟ, ಓ ಗ್ರೇಟ್, ಇವನಿಗೆ ಆಶೀರ್ವಾದ ಮಾಡ್ತೇನೆ. ದೇವ್ರು ಮೂರ್ಖ ಅಲ್ಲ, ನಾವು ಮೂರ್ಖರು, ನಾವು ಅಯೋಗ್ಯರು. ರಿಲಿಜನ್ ಬಹಳ ವೈಯಕ್ತಿಕವಾದ, ಆದರೆ ರಿಲಿಜನ್ ಅನ್ನ ಸಾಮಾಜಿಕ ಬದುಕಿನಲ್ಲಿ ರಾಜಕೀಯದಲ್ಲಿ ಸೇರಿಸಿ ಪಾಕಿಸ್ತಾನ ನಾಶ ಆಗಿದೆ. ಈಗ ಅವ್ರು ಹೊರಗೆ ಬರೋದಕ್ಕೆ ಟ್ರೈ ಮಾಡ್ತಾರೆ, ಬಟ್ ಅವ್ರಿಗೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ರಿಲಿಜನ್ ಅನ್ನ ಪ್ರತ್ಯೇಕಿಸೋಕೆ ಸಾಧ್ಯನೇ ಇಲ್ಲ. ರಿಲಿಜನ್ ಅನ್ನೋದೇ ಹಾಗೆ, ಅದು ಅದು ಟೂ ಎಜ್ಡ್ ಸ್ವೋರ್ಡ್ಸ್, ಅದು ಎರಡು ಅಲುಗಿನ ಕತ್ತಿ. ಈ ಕಡೆ ತಿರ್ಸಿದ್ರೆ ಈ ಕಡೆ ತಲೆ ತೆಗೆಯುತ್ತೆ, ಆ ಕಡೆ ತಿರ್ಸಿದ್ರೆ ಆ ಕಡೆ ತಲೆ ತೆಗೆಯುತ್ತೆ. ಪಾಕಿಸ್ತಾನ ಲೆವೆಲಿಗೆ ಬಂದಿದೆ. ಅವರಿಗೀಗ ಆರ್ಥಿಕತೆ ಸುಧಾರಿಸಬೇಕು. ಆರ್ಥಿಕತೆ ಸುಧಾರಿಸಬೇಕು ಅಂದರೆ ಅವರಿಗೆ ವೈಜ್ಞಾನಿಕವಾದ ಸೈಂಟಿಫಿಕ್ ಅಟಿಟ್ಯೂಡ್, ವೈಜ್ಞಾನಿಕ ಮನೋಧರ್ಮವನ್ನು ಬಳಸ್ತಾ ಹೋಗ್ಬೇಕು. ಆದರೆ ಭಾರತ ಏನಿದೆ ಅದು ವೈಜ್ಞಾನಿಕ ಮನೋಧರ್ಮವನ್ನು ಮಕ್ಕಳಿಗೆ ಬೋಧಿಸ್ತಾ ಇತ್ತು. ಕಾಂಗ್ರೆಸ್ ಅಂತ ಒಂದು ಆಂದೋಲನ ಮೂಲಕ ಪಕ್ಷ ಒಂದು ಸೈಂಟಿಫಿಕ್ ಮನಸ್ಥಿತಿಯ ಒಂದು ಜನಾಂಗವನ್ನು ರೂಪಿಸ್ತಾ ಇತ್ತು. ಈಗ ಬಂದಂಥ B J P R S ಎಸ್ಗಳು ನಮ್ಮನ್ನು ಮತ್ತೆ ವಾಪಸ್ ಎಷ್ಟು ಸಾವಿರ ವರ್ಷನ ಗೊತ್ತಿಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ರಿಲಿಜನ್ ಮತ್ತು ಪುರಾಣಗಳೇ ಸತ್ಯ ಅಂತ ಬಿಂಬಿಸಲಾಗ್ತಾ ಇದೆ. ಪುರಾಣ ಬೇರೆ, ಇತಿಹಾಸ ಬೇರೆ. ಬಟ್ ಪುರಾಣವನ್ನೇ ಇತಿಹಾಸ ಅಂತ ಹೇಳುವಂಥ ಅಪಾಯಕಾರಿಯಾದ ಕಾಲಘಟ್ಟಕ್ಕೆ ನಾವು ಬಂದು ನಿಂತಿದ್ದೀವಿ. ಏನು ಏಳು ದಶಕಗಳ ಹಿಂದೆ ಪಾಕಿಸ್ತಾನ ಹೇಗೆ ಅವನತಿ ಹಾದಿಯಲ್ಲಿ ಸಾಗ್ತೋ, ಈಗ ನಾವು ಮತ್ತೆ ಧರ್ಮವನ್ನು ತಂದು ರಾಜಕೀಯಕ್ಕೆ ಬೆರೆಸಿ ಅದೇ ಹಾದಿಯಲ್ಲಿ ಸಾಗ್ತಾ ಇದ್ದೀವಿ. ಇನ್ನು ಇದೆ ಅದೆಲ್ಲ ನಡುವೆ ಈ ಎರಡೂ ದೇಶಗಳ ನಡುವಿನ ಸಂಬಂಧ ಇಂಪ್ರೂವ್ ಆಗೋದು ಮುಖ್ಯ. ಜೈಶಂಕರ್ ಅವರ ಪಾಕಿಸ್ತಾನದ ಭೇಟಿ ಏನಿದೆ, ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೋ ಗೊತ್ತಿಲ್ಲ, ಆದರೆ ಹೊಸ ರೀತಿಯ ಸಂಬಂಧಕ್ಕೆ ಅದು ಕಾರಣವಾದರೆ ಬಹಳ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದಲ್ಲಿ ನಾಳೆ ಮತ್ತೆ ಬರ್ತೀನಿ. ಶುಭರಾತ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.